ಅಯ್ಯೋ ಹಾವು, ಯಾರಾದ್ರೂ ನನ್ನನ್ನು ಕಾಪಾಡಿ. ಈ ಹುಳದ ಹಾವು ನನ್ನ ಮೈ ಮೇಲೆ ಎರಗಿ ಬರ್ತಾ ಇದೆ, ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಹೆದರಬೇಡ ಬಾಲೆ, ಹೆದರಬೇಡ. ಉರಗವನ್ನು ಕೊರಲು ಸುತ್ತಿಕೊಂಡು ಉರಗ ಹಾರಲೇ ರಕ್ಷಿಸಲು ಓಡೋಡಿ ಬಂದಿದ್ದೇನೆ. ವೃತ್ತಾಣಿ ಭಯಪಡುವ ಅವಶ್ಯಕತೆ ಇಲ್ಲ. ಎಲ್ಲಿ ತಿರುಗಿ ನೋಡು.
ಹಾ, ಯಾರ್ ನೀವು?
ನಾನ್ಯಾರ? ಉರಗವೆಂಬ ನಾಗರ ಬಾಯಿಂದ ನಿನ್ನನ್ನು ಪಾರು ಮಾಡಲು ನಿನಗಾಗಿ ಧಾವಿಸಿ ಓಡೋಡಿ ಬಂದ ಮುನಿರತ್ನವೆಂಬ ನರನಾಗರ.
ಓಹೋ, ನೀನಾ ಮಹಾ ಕಪಟಿ. ನಿನ್ನ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಬಂದ ದಾರಿ ಶಿವಕೊಂಡ ಹೊರಟೋಗು ಇಲ್ಲಿಂದ.
ಹೊರಟು ಹೋಗೆಂದು ಹೊರಟು ಮಾತನಾಡಿ ನಿನ್ನ ರಕ್ತ ಕಿರೀಟಕ್ಕೆ ಅವಮಾನ ಮಾಡಿಕೊಳ್ಳಬೇಡ ಕಾವೇರಿ. ಸರವೇಗ ಸರವಾಹನಾಗಿ ರಕ್ತ ಹೊರಗೊಡದ ಈ ಕುಮಾರನಿಗೆ ಹೊರಟು ಹೋಗುವಂತ ಹೇಳಿದರೆ ಓಡಿಗರಿಗೂ ಕೇಡು ಬಯಸುವುದು ನನ್ನ ಕೈಯಿಂದ.
ಏ, ಗಂಡೆಂಬ ಗರ್ವದಿಂದ ಹೆಣ್ಣಿಗೆ ಕೀಳಾಗಿ ಮಾತಾಡಿ ಒಂದು ಹೆಣ್ಣನ್ನು ಹೆದರ್ಸಿ ಈರ್ತ ಸೊಕ್ಕಿನಿಂದ ಮಾತಾಡ್ತಾ ಇದೀಯಾ ಮಿಸ್ಟರ್ ಮುನಿರತ್ನ? ವಿದ್ಯಾವಂತ ಹುಡುಗಿಯಾಗಿ ಒಂದು ಬುದ್ಧಿವಾದ ಮಾತನ್ನು ಹೇಳ್ತೀನಿ, ಸರಿಯಾಗಿ ಅರ್ಥ ಮಾಡ್ಕೋ. ಮುನಿರತ್ನ, ರತ್ನ ಎಂಬ ಹೆಸರಿಗೆ ಕೆಸರು ಬರ್ಸ್ಕೋಬೇಡ. ಸುಮ್ಮನೆ ಹೊರಟೋಗ್ಬಿಡು ಇಲ್ಲಿಂದ.
ಕಾವೇರಿ, ಹೊರಟು ಹೋಗ. ವಿದ್ಯೆ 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 ಪಡೆದುಕೊಂಡ ಅಬ್ಬರದಲ್ಲಿ ಬುದ್ಧಿ ಮಾಡಿಕೊಂಡು ಕಳೆದುಕೊಳ್ಳಬೇಡ ನಿನ್ನ ತಾಳಿಯ ಭಾಗ್ಯವನ್ನು. ನಿನಗೂ ಇನ್ನು ಹದಿನೆಂಟು ವಯಸ್ಸು ಆದರೂ ಕೂಡ ನೀನು ಕಾಲಿಗೆ ಮೂರು ಗಂಟೆ ಬಿದ್ದಿಲ್ಲ ಅಂದರೆ ನಿನ್ನಂತ ಬುದ್ಧಿಗೇಡಿಯನ್ನು ಈ ಜಗದಲ್ಲಿ ಯಾರೂ ಇಲ್ಲ. ನನ್ನ ಮಾತಿಗೆ ಮನ್ನಣೆ ಕೊಟ್ಟು ಈ ಚಿನ್ನದ ಸರ್ವನ್ನು ಕಟ್ಟಿಕೊ ಮುತ್ತೈದೆಯಾಗಿ ತಲೆ ಎತ್ತಿ ಬರುವಂತ ಈ ಮುನಿರತ್ನ ಸತಿ.
ಮುಚ್ಚ ಬಾಯಿ ಮೂರ್ಖ, ನಿನ್ನಂತವನ ಕೈಯಿಂದ ಈ ಮುತ್ತಿನ ಸರ ಕಟ್ಟಿಸ್ಕೊಂಡು ನಿನ್ನ ಸತಿಯಾಗಿ ಬಾಳೋದಕ್ಕಿಂತ ಅಕ್ಕ ಮಹಾದೇವಿಯಾಗಿ ಶಿವಶರಣೀಯರಂತೆ ಬಾಳು ಸಾಗಿಸಿ ಸಾಯುವುದೇ ಲೇಸು.
Kaveri!
No watch, no sound. ಇವಳು ಹೃದಯವಂತವರ ಮನೆತನದಲ್ಲಿ ಹುಟ್ಟಿ ಸಂಸ್ಕೃತಿಯಿಂದ ಬೆಳೆದಿರುವ ಹೆಣ್ಣು ಇವಳು. ಇದು ನಿನಗೆ first and last warning. I said get out.
Wow, I see, super language. ಸತ್ತಿನ ಹಣ್ಣು. ಓ ಪ್ರತಿಮೆ ವೀರ ಪರಾಕ್ರಮ ಮಲ್ಲಮ್ಮನಾದ ಈ ಮುನಿರತ್ನನಿಗೆ ವಾರ್ನಿಂಗ್ ಮಾಡುತ್ತೀಯಾ? ನೋಡು, ನೀನು ನನ್ನ ಒಳಗೆ ಹೇಗೆ ಬರುತ್ತೀಯ ಅಂತ. ರಾವಣ ಸನ್ಯಾಸಿಯಾಗಿ ಬಂದು ಸೀತೆಯನ್ನು ಅಪಹರಿಸಿಕೊಂಡು ಹೋದ ಶಕ್ತಿಯೂ ನನ್ನಲ್ಲಿದೆ. ದ್ರೌಪದಿಯ ಮನೆ ಹಿಡಿದು ತಂದು ಸಭೆಯೊಳಗೆ ಸೀರೆ ಸೆಳೆದ ದುಶ್ಯಾಸನನ ಶಕ್ತಿಯೂ ನನ್ನಲ್ಲಿದೆ. ಅವೆರಡೂ ಶಕ್ತಿಯನ್ನು ಮೀರಿ ನೀನು ನನ್ನ ಬಲಾತ್ಕಾರಕ್ಕೆ ಒಳಗಾಗಬೇಡ.
ಬೇಡ, ನನ್ನ ಹತ್ರ ಬರಬೇಡ, ದೂರ ಸರಿದು ನಿಂತು ಮಾತಾಡ್ದು ಕಲ್ತ್ಕೋ ಕತ್ತೆ.
ಇಲ್ಲ ಕಾವೇರಿ, ಇಲ್ಲ, ನಾನು ನಿನ್ನ ತುಂಬಾ ಪ್ರೀತಿಸುವೆ. ಗುಲಾಬಿ ಹೂವಿನ ಸುತ್ತ ಮುಳ್ಳಿನ ರಕ್ಷವಂತೆ ಈ ಗುಲಾಬಿಯ ಪಂಜರ ನಾನಾಗಿದ್ದೇನೆ. ಬಾ, I love you.
ಅಯ್ಯೋ ಮೂಡ, ಪ್ರೀತಿ ಹುಟ್ಟೋದು ಹೃದಯದಿಂದ ವಿನಃ ಈ ಕಾಡಿನಲ್ಲಿ ಪ್ರೀತಿ ಎಂದು ಸಿಗೋದಿಲ್ಲ. ಅದರಂತೆ ಈ ಪ್ರೀತಿಗೆ ಜಾತಿಯ ಇಲ್ಲ, ಭೇದವಿಲ್ಲ, ಮತ ಇಲ್ಲ. ಅಂದಾಗ ಈ ಹೃದಯ ಎಂದಿದ್ರು ಒಳ್ಳೆಯವನ್ಗೆ ಮಾತ್ರ, ನಿನ್ನಂತವನಿಗಲ್ಲ. ಈ ಹೃದಯ ಯಾವಾಗ್ಲೂ ಬೇರೊಬ್ಬನಿಗಾಗೇ ಇದೆ.
ಬೇರೊಬ್ಬನಿದ್ದಾನೆ ಕಾವೇರಿ, ಅದು ನನ್ನ ಹೊರತಾಗಿ ಬೇರೊಬ್ಬ ಗಂಡನೇ. ಕಾವೇರಿ, ನಿನ್ನ ಕೈ ಹಿಡಿಯಲು ಬರ್ತಿರೋ ಅವನೊಬ್ಬ ಗಂಡನಲ್ಲ, ಅವನೊಬ್ಬ ಚಂಡ. ಮರೆತು ಬೆರೆತು ಕೋಯಿ ಪುಂಡನ ಕೈ ಹಿಡಿದು ಬಾ.
ಲೋ ನಾಯಂತಾನೆ, ಪದೇ ಪದೇ ಇದೇ ಮಾತನ್ನು ಮುಗಿದ್ರೆ ಎದ್ದು ಬಂದದಿಗೆ ಹೋಗ್ತಾರೆ ಸಮಾಜದ ವೀರ ಗರತಿಯರು.
ಸಮಾಜ ಸಮಾಜ ಸಮಾಜ, ಇದೊಂದು ವೀರಗರತಿಯರ ಸಮಾಜ ಕಾವೇರಿ. ಕೆಲವೊಂದು ಸಲ ನನ್ನ ಬಾಯಿಂದ ಈ ವೀರಗರತಿಯರ ಸಾಧನೆ. ಗಂಡನೇ ದೇವರೆಂದು ಡಾಂಬಿಕ ನಟನೆ ಮಾಡಿ ನಿತ್ಯ ಪುಟ ಬದಲಾಯಿಸಿ ಬೇರೊಬ್ಬ ಕೆಚ್ಚದೆಯ ವೀರ.
ಓಡಿ ಹೋದವಲ್ಲ ನಿನ್ನ ಹಾದರದ ಹೆಣ್ಣುಗಳ ಈ ಸಮಾಜದಲ್ಲಿ.
ಏನೋ ರಾಕ್ಷಸ, ಹೆಣ್ಣಿನ ಕುಲಕ್ಕೆ ಇಷ್ಟೊಂದು ಯಾಸಿ ಮಾತಾಡ್ತಾ ಇದೆಯಲ್ಲ, ನೀನು ಬೇರೊಬ್ಬರ ರಕ್ತಕ್ಕೆ ಹುಟ್ಟಿರ್ಬೇಕೇನೋ ನಾಯಿ.
ಕಾವೇರಿ, ಈ ವೀರ ಪುರುಷ ಶಮ್ಮಕ್ಕೆ ಬೇರಪ್ಪನ ರಕ್ತದಿಂದ ನೀನು ಜನಿಸಿದ ಹೆಣ್ಣೆ. ತಕ್ಷಣದಲ್ಲಿ ನಿನ್ನ ಶಿಲಾ ತಿಂದು ಸಿಪ್ಪೆ ಮಾಡಿ ಬಿಸಾಕು ಬಾ.
ಬೇಡ, ನನ್ನನ್ನೇನು ಮಾಡಬೇಡ, ನನ್ನನ್ನು ಬಿಟ್ಬಿಡು.
ಈ ಹುಲಿ ಗರ್ಜನ ಸಪ್ಪಳಕ್ಕೆ ಯಾವ ವೀರನು ಕೂಡ ಬರಲಾರ ಹೆಣ್ಣೆ. ನಿನ್ನ ಮೈ ಬಣ್ಣ ಸಕೊಂಡು ರಾಸಲೀಲೆ ಎತ್ಕೊಂಡು ಬಾ.
ಲೇರನೆ ಹೇಳಿ ಕೈ ಬಿಡೋ ಈ ಭಾರತಿ ನಿಜವಾದ ಗರತಿ ಕೈಯನ್ನು.
ನನ್ನೇ ಕಾರ್ಯಕ್ಕೆ ಅಡ್ಡಿಗೆ ನಿಂತರು ನೀನ್ಯಾವನಲೇ?
ಪವಿತ್ರವಾದ ಹೆಣ್ಣು ಮಕ್ಕಳ ಮೇಲೆ ತಮ್ಮ ಕಾಮದ ಕಣ್ಣೀರಿಸು ಬಂದ ನಿಮ್ಮಂತ ರಾಕ್ಷಸರನ್ನು ಪಾತಾಳಕ ತುಳಿಲಾಕ ಬಂದಿರುವ ಬಜರಂಗಿ.
ಓ, ನೀನ ಕಾವೇರಿಯ ತಂದೆಯ ಸಾರಥಿ. ಹೇಗರತಿಯರ ಮಾನ ಕಾಪಾಡಲು ಬಂದ ರಣಹೇಡಿ. ಇವಳ ಕೊಂದೇ ಸುದ್ದಿ ಊರಿಗೆ ಬಂದರು ಉತ್ತರ ಕುಮಾರಂತೆ ಜಂಬ ಕೊತ್ತುಕೋತಿಯಲ್ಲೋ ನೀ ಅಂತ ರಣ ಹೇಳಿ.
ನಾನು ರಣ ಹೇಳಿ ಅಲ್ಲಲೇ ಕೂಡಿ. ಆ ನಾಲಾಯಕ ನನ್ನ ಮಗನ ರುಂಡ ಚಂಡಾಡೋ ಕಿಲಾಡಿ. ಆ ನನ್ನ ಮಗನ ದುರ್ಗೋಗ ಬೆಟ್ಟ ಹರಿತ ಕೋಣಂತೆ ಓಡಾಡಿಸಿ ಕರೆದು ನನ್ನ ಆತ್ಮವನ್ನು ಶಾಂತಿ ಮಾಡ್ಕೊಳ್ತಾನೆ. ಆದ್ರೆ ಇದೇ ಕಲಾಧಾರ ಎದುರಲ್ಲಿ ನೀನೇ ನನ್ನ ಮೊದಲನೇ ಬಲಿ.
ನಿಲ್ಲಿ, ಕೊಲೆ ಹತ್ಯೆ ಮಹಾಪಾಪ. ಈ ನಾಯಿಯನ್ನು ಸುಮ್ಮನೆ ಬಿಟ್ಬಿಡಿ, ಎಲ್ಲಾದ್ರೂ ಹೋಗಿ ಬದುಕೊಳ್ಳಿ.
ನೋಡಲೇ ಈ ಹೆಣ್ಣಿನ ಹೃದಯ ಅದೆಂಥದ್ದು ಅಂತ. ಇಂಥ ಪವಿತ್ರವಾದ ಹೃದಯದ ಮೇಲೆ ಇರುವ ಹೆಣ್ಣಿನ ಮೇಲೆ ನಿನ್ನ ಕಾಮದ ಕಣ್ಣು ಹಾಕಕ್ ಹೊಂಟಿದಿಲ್ಲ. ನೀನೊಬ್ಬ ಗಂಡಸ ತೋಳ್ನಾಲಾಯಕ.
ಬಜರಂಗಿ, ಪದೇ ಪದೇ ನನ್ನ ಗಂಡ ಸ್ಥಾನಕ್ಕೆ ಸವಾಲಾಗಿ ರೊಚ್ಚಿಗೆಬ್ಬಿಸಬೇಡ ಈ ಮುನಿತಂಡವನ್ನು. ಆದಷ್ಟು ವೀರಶೂರರು ನನ್ನೊಂದಿಗೆ ಹೋರಾಡಿ ಹೇಳಲಿಕ್ಕೆ ಹೆಸರಿಲ್ಲದ ಮರವಾಗಿ ಸುತ್ತು ಸತ್ತೋಗಿದ್ದಾರೆ ಜಗದಲ್ಲಿ.
ಐ ಮುಚ್ಚೋ ಬರವ. ನಿಮ್ಮ ಚಿರಂಜೀವಿ ಬಜರಂಗಿ ಇದ್ದಾನೆ. ಅನೇಕ ದೇವರೆಲ್ಲ ಪಂಚಗಳನ್ನು ಪಡೆದುಕೊಂಡು ವಜ್ರಕಾಯ ಬಜರಂಗಿ ಇದನ್ನು ತಿಳಿದ ಈ ನನ್ನೊಂದಿಗೆ ಹೋರಾಡಲು ಬಂದ್ರೆ ರಾವಣ ಸುತ ಅಕ್ಷಯ ಕುಮಾರನಂತೆ ನಿನ್ನ ಮುಷ್ಟಿಯಿಂದ ಗೋಚ್ಚಿ ಸಾಯಿಸಿ ಬಿಡ್ತೀನಿ. ಎಚ್ಚರ.
ನನಗೆ ಎಚ್ಚರ ಇಲ್ಲ ಹುಚ್ಚ. ಆದಷ್ಟು ವೀರಶೂರ ನನ್ನೊಂದಿಗೆ ಹೋರಾಡಿ ಹೇಳಲಿಕ್ಕೆ ಹೆಸರಿಲ್ಲದೆ ಇದೇ ಮಣ್ಣಲ್ಲಿ ಬಿದ್ದು ಸತ್ತು ಹೋಗಿದ್ದಾರಲೇ ಹುಚ್ಚ. ಏ ಬಜರಂಗಿ, ಬಾಯಿಗೆ ಬಂದಂಗೆ ಕತ್ತಂಗೆ ಯಾಕೆ ಒದರ್ತಿರೋ ಹುಚ್ಚ?
ಕೇಳೆ ಕಲಿಯುಗದ ಕೊತ್ತ, ಹೆಣ್ಮಕ್ಳ ಹಚ್ಕೋ ಅರಿಶಿನ ಕುಂಕುಮಾನ ನಮ್ಮ ಕರ್ನಾಟಕದ ಬಾವುಟ ಮಾಡಿ ಹಾಸುವಾಗ ಬಾವುಟ್ ಮುಟ್ರಿ ಬಿಡಲ್ಲ, ಇನ್ ನನ್ನ ಕನ್ನಡದ ಹುಡುಗಿನ ಮುಟ್ರ ಬಿಟ್ಟು ಬಿಡ್ತವ. ವಿಷ್ಣು ದೇವ ಶ್ರೀ ಕೃಷ್ಣನಾಗೆ ಕಂಸ ಚೋರನನ್ನು ಸಂಹಾರ ಮಾಡಿದ, ಕೌರವರನ್ನು ಸಂಹಾರ ಮಾಡಿದ, ಕೂರ್ಮನಾಗಿ ಮಂತನಗಿರಿಯನ್ನು ಹೊತ್ತು ತಂದ, ಮತ್ಸ್ಯ ಅವತಾರ ತಾಳಿ ನಾಲ್ಕು ವೇದಗಳನ್ನು ಹೊತ್ತು ತಂದ, ಪರಶುರಾಮನಾಗಿ ಕಾರ್ತಿಕ ವೀರಾರ್ಜುನ ಸಂಹಾರ ಮಾಡಿದ. ಆ ತಾಕತ್ತು ನಿನ್ನಲ್ಲಿದ್ರೆ ನನ್ನನ್ನು ಕೊಲ್ಲಲು ಆ ಹನುಮಪ್ಪಜ್ಜ ಈ ಬಜರಂಗಿಯಾಗಿ ಬಂದಿದ್ದಾನೆ. ನಿನಗೆ ದಮ್ ಇದ್ರೆ, ಗಂಡಸ್ತನ ಇದ್ರೆ ಆಗ ಹೋಗಿ ನಮ್ಮಿಬ್ಬರ ಕೋಸ್ತಿ ಕಣ.
ಸಿಕ್ಕ ಸಿಕ್ಕ ಹಂಗ ಕತ್ತಿ ಹಂಗ ಹೋದ್ರೆ ಹೋದ್ರೆ ಎದಕ್ಕೆ ಬತ್ತೋ ಬಜರಂಗಿ? ಆಡಂಬರದ ಅಂಗೈ ನನ್ನ ಮುಂದೆ ನನ್ನ ಪೌರುಷ ಹೇಳುವುದು ಸರಿಯಲ್ಲ. ಈಗ ಈ ಕಾವೇರಿಯನ್ನು ಈಗ ನೀನು ಗೆದ್ದಾಳುವೆ, ಒಂದೊಂದು ದಿನ ಆ ರಾವಣನಂತೆ ಕಟ್ಟಾಳುವೆ. ಹೋಗ್ತೀನಿ ಮಗನೇ.
ಹೋಗ ಹೋಗ, बोले का कुत्ता करता नहीं, करते का कुत्ता बोलता नहीं. ನೀನ್ ಇವಳ ಮ್ಯಾಗ ಎರಡು ಕಣ್ಣು ಇಟ್ಟಿದ್ದೆ ಅಂದ್ರ ನಾನ್ ನಿನ್ನ ಮ್ಯಾಗ ಹತ್ತು ಕಣ್ಣು ಇಟ್ಟಿರ್ತಾನೆ. ಹಾ ಕಾವೇರಿ, ಏನಿದೆ ನಿನ್ನ ವ್ಯವಸ್ಥೆ?
ಇಂಥ ಕಟುಕನಿಂದ ಪಾರು ಮಾಡಿದ್ರಲ್ಲ, ನೀವೇ ನನ್ನ ಪಾಲಿನ ದೇವರು. ಅದರಂತೆ ಈ ಸ್ಥಿತಿಯಲ್ಲಿ ನೀವೇ ನನ್ನ ಗಂಡನಾಗ್ಬೇಕು ಅಂತ ನಿಮ್ಮ ಅಡಿ ಹಿಡಿದು ಬೇಡ್ಕೊಳ್ತೀನಿ.
ಎದ್ದೇಳು ಕಾವೇರಿ, ಎದ್ದೇಳು. ಮದುವೆ ಎಂಬುದು ಅನಿವಾರ್ಯದಾಗ ಬರ್ದಿರ್ಬೇಕ, ಹೌದಲ್ಲ ಕಾವೇರಿ? ಇಂಥ ಕಠೋರ ವಿಷಯಕ್ಕೆ ನೀ ಯಾಕೆ ಹೇಳ್ದಿ?
ನೋಡಿ, ನನ್ನ ಒಪ್ಪಿಗೆ ಅವರ ಒಪ್ಪಿಗೆ ಅಂದಾಗ ನೀವು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ್ರಿ. ನನ್ನ ಆತ್ಮವಿಶ್ವಾಸದಿಂದ ನಾನು ಹೇಳ್ತಾ ಇದ್ದೀನಿ.
ಮೆಚ್ಚಿಕೊಂಡೆ ಕಾವೇರಿ, ಮೆಚ್ಚಿಕೊಂಡೆ. ಇದು ಕಲಿಯುಗ. ಇಂತತ್ರ ಎಲ್ಲಾ ಹೆಣ್ಮಕ್ಳು ಏನ್ ಮಾಡ್ತಾರ ಗೊತ್ತೇನ?
ಏನ್ ಮಾಡ್ತಾರ?
ಬುಲರ ಗಾಡಿ ಬೇಕು, ಕಾರ್ ಗಾಡಿ ಬೇಕು, ಜೀನ್ಸ್ ಪ್ಯಾಂಟ್ ಬೇಕು, ಅದ್ರಾಗ ಒಂದ್ ಪರ್ಸ್ ಇರಬೇಕು. ಅಂತವ್ರ ಬೆನ್ ಹತ್ತು ಕಾಲ್ದಾಗ ನೀ ನನ್ನ ದೋತ್ರಕ್ಕೆ ಬೆಂಚಿದಿ ಅಂದ್ರೆ ಮೆಚ್ಚಿದೆ ಡಾರ್ಲಿಂಗ. ನೀ ನನಗ್ ಮೆಚ್ಚಿದಿ, ನೀನು ಕಲಿತ ಹುಡುಗಿಯಾಗಿ ನೀನ ನನ್ನ ಮೆಚ್ಚಿದೆ ಅಂದ್ರ ಏನ್ ನನ್ನ ಹಳ್ಳಿ ಹುಡುಗ ಬೆಳ್ಳಿ ಕಡಗ ಆಗಬೇಕ. ಮುಂಬರುವ ಕಷ್ಟಕ್ಕೆ ಹೆಗಲ ಕೊಟ್ಟ ನಿನ್ನ ಮುಗಿಲಿ ಮಲ್ಲಿಗೆ ಅಂತ ಸಾಕುವೆ ಡಾರ್ಲಿಂಗ್.
ಓಕೆ ಡಾರ್ಲಿಂಗ್, ನಂದು ಒಂದು ಮಾತು.
ಹೌದಾ?
ಪ್ಯಾಂಟ್ನ್ಯಾಗ ಏನೂ ಇರಲ್ಲ, ಏನಿದ್ರು ನಿಮ್ಮಂತ ಒಲ್ಯಾಗ ಇರ್ತೈತೆ ಅದು.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತಿದೆ, ನಿನ್ನ ಮೇಲೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರ ಬಗೆವ ಮಗೆ, ಗಾಂಧಾರಿಯಂತೆ ಕಣ್ಮುಚ್ಚಿ ರಂಗನ ಸಾರಸು ಛಾಯೆ. ಹೇ ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರ ಬಗೆವ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ರಂಗನ ಸಾರಸು ಛಾಯೆ. ಮಂದಹಾಸ ಸಹನನುಮೆಯ ಶ್ರಾವಣ ಮಾಸ.
ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಗೆಳೆಯನೇ. ನಾನೇ ನಿನಗೇಳಲಿ ನಿನ್ನ ಪ್ರೀತಿ ಹೃದಯ ಕಂಡಿದೆ. ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾಡಿದೆ. ಕುಸುಮದಲ್ಲಿ ಪಂದ್ಯಾವಳಿ ಆಕಾಶವಾಣಿ ಗಾಡಿ ಸಂಜೆಯ ಕಣ್ಣಿನ ಮೇಲೆ ಬಂದು ನಾಟಿದ ರಾಜಕುಳ್ಳು ಮನದ ಮಗು ಹದ ಮಾಡಿದೆ ಮಾಡುವ ಕೊಂದಾಟವ ಕಣ್ಣಿಗೆ ಕಾಣುವ ಹೂಗಳೆಲ್ಲ ಏನೋ ಹೇಳುತ್ತಿದೆ. ನಿನ್ನ ಹೃದಯ ಬೇರೆಯವರು ಚಾಡಿ ಹೇಳುತ್ತಿದೆ. ಮಂದಹಾಸ ಆನಲಿಮೆಯ ಶ್ರಾವಣ ಮಾಸ. ಶೃಂಗಾರದ ಸೋಬಾಣಿಯ ಕಣ್ಣಾರೆ ನೀನು ಹಾಡಿದೆ, ಈ ಹಾಡಿಗೆ ಕುಣಿದಾಡುತ್ತ ಸಾಹಸವನಾಕಿ ಮಾಡಿದೆ. ಸೌಗಂಧದ ಸುಡಿಯಾಗಿ ಮಂದೆದೆಗೆ ಬೇಲಿ ಹಾಕಿದೆ. ನಾ ಕಾಣುವ ಕನಸೆಲ್ಲವೂ ನೀನಾಗಿ ಬೇಲಿ ಹಾಕಿದೆ. ಕಣ್ಣಿಗೆ ಕಣ್ಣಿನ ಮೇಲೆ ಬಂದು ನಾಟಿದೆ ರಾಜಕುಮಾರ ಮನದ ಮಗು ಹದ ಮಾಡಿದೆ ಮಾಡುವ ಕೊಂದಾಟವ ಕಣ್ಣಿಗೆ ಕಾಣುವ ಹೂಗಳೆಲ್ಲ ಏನೋ ಹೇಳುತ್ತಿದೆ. ನಿನ್ನ ಮನದ ಬೇರೆಯವರು ಚಾಡಿ ಹೇಳುತ್ತಿದೆ. ಮಂದಹಾಸ ಅಹಗನಮಯ ರಾವಣ ಮಾಸ.
ಬನ್ನಿ ಹೋಗೋಣ.
ಹೋಗೋಣ ಹೋಗೋಣ.
ಆ ಹಿಂಗ ಹಿಂಗ ಸೊನ್ನೆ ಮಾಡಿದ್ರೆ ಏನ್? ಹಿಂಗ ಹಿಂಗ ಮಾಡಿದ್ರೆ ಏನ್ ತಿಳ್ಕೊಬೋದು ನಾವು?
ಸರ್, ಗೊತ್ತಾಗೈತ್ರಿ.
ಆ ಆ ಆ ಇಲ್ಲ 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 ಇದೆ ಇದೆ.
ಇನ್ನೊಂದು ಕುತುಬಿ ಸರ್.
ಕುತ್ಬು ಸರ್, ಇನ್ನೊಂದು ನೀವ ಬಂದ್ ಮಾಡ್ಬೇಕಂತ.
ಒಂದೊಂದ್ ಸಲಕ ಹೋಗಂಗಿಲ್ಲ ನಾವು, ದೋತ್ರ ಗಚ್ಚಿ ಬಾಳವು.
ಇಲ್ದೆ ಹೋದ್ರೆ ನಿಮ್ ದೋತ್ರ ಗಚ್ಚುವ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ನನಗಾಗಿ ಆ ದೈವ ನಿನ್ನ ಪಡೆದನಲ್ಲೆ ನಲ್ಲೆ, ನನಗಾಗಿ ಆ ದೈವ ನಿನ್ನ ಪಡೆದನಲ್ಲೆ ನಲ್ಲೆ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is propose, but God is dispropose. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ.
ಕವಿ ಕಾಳಿದಾಸನ ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Mad is proposed, but God is disproposed. ಕವಿ ಕಾಳಿದಾಸನ
ಬನ್ನಿ ಹೋಗೋಣ.
ಬಾ ಹೋಗೋಣ.
Sir.